Saavira kambagalagona. ಈ ಪದ್ಯವನ್ನು ಬರೆದವರು ಆನೇಕಲ್ ಕೃಷ್ಣಮೂರ್ತಿ ಕಾಟಿ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ, ಕೋಟಿ ಸೈನಿಕರಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ, ವಿಶಾಲ ಹೃದಯಿಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ, ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ, ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ, ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನು ಬೆಳೆಸೋಣ, ವೈವಿಧ್ಯವನು ಬೆಳೆಸೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ, ಬಲಿಷ್ಠ ಭಾರತ ಕಟ್ಟೋಣ, ಬಲಿಷ್ಠ ಭಾರತ ಕಟ್ಟೋಣ.
ಅರ್ಥ ತಿಳಿಯಿರಿ. ರಕ್ಷಣೆ ಅಂದರೆ ಕಾಪಾಡುವಿಕೆ, ಸಂರಕ್ಷಿಸುವಿಕೆ. ಸೈನಿಕ ಅಂದರೆ ಯೋಧ, ಭಟ, ಯೋಧ, ಭಟ. ಸಾರ್ಥಕ, ಸಾರ್ಥಕ ಸಫಲವಾದುದು, ಸಫಲವಾದುದು, ಪ್ರಯೋಜನಕಾರಿ. ವೈವಿಧ್ಯ ವಿವಿಧತೆ, ವಿವಿಧತೆ, ನಾನಾ ಪ್ರಕಾರ. ಸಮತೆ ಸಾದೃಶ್ಯ, ಸಮತೆ ಸಾದೃಶ್ಯ, ಸಮಾನತೆ. ಮಮತೆ ಮಮಕಾರ, ಪ್ರೀತಿ, ಮಮಕಾರ, ಪ್ರೀತಿ. ಬಿತ್ತೋಣ ಬೀಜ ಹಾಕೋಣ, ಹರಡೋಣ.
ತೊರೆ ಅಂದರೆ ಬಿಡು, ತ್ಯಜಿಸು. ಬಲಿಷ್ಠ ಅಂದರೆ ಬಲಶಾಲಿ, ಶಕ್ತಿವಂತ. ನಂತರ ಅಭ್ಯಾಸವನ್ನು ನೋಡೋಣ. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ ಬ್ರ್ಯಾಕೆಟ್ನಲ್ಲಿ, ಇದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಆನ್ಸರ್ನ ಬರಿಬೇಕು. Fill in the blanks. ರಕ್ಷಣೆಗೆ, ಬಲಿಷ್ಠ, ಸಮತೆಯ, ಮಾನವತೆಯನು, ಸಾವಿರ. ಮೊದಲನೇದು, ಭಾರತ ಮಾತೆಯ ಮಂದಿರಕ್ಕೆ ಡ್ಯಾಶ್ ಕಂಬಗಳಾಗೋಣ, ಸಾವಿರ ಕಂಬಗಳಾಗೋಣ. ಎರಡನೆಯದು, ಭರತ ಭೂಮಿಯ ಡ್ಯಾಶ್ ಕೋಟಿ ಸೈನಿಕರಾಗೋಣ, ರಕ್ಷಣೆಗೆ. ಮೂರನೆಯದು, ಸ್ವಾಭಿಮಾನದ ಸಾರ್ಥಕ ಬದುಕಿನ ಡ್ಯಾಶನ್ನು ಮೆರೆಯೋಣ, ಮಾನವತೆಯನು, ಮಾನವತೆಯನು. ನಾಲ್ಕನೆಯದು, ದ್ವೇಷ ಅಸೂಯೆ ತೊರೆಯೋಣ, ಡ್ಯಾಶ್ ಭಾರತ ಕಟ್ಟೋಣ. ದ್ವೇಷ ಅಸೂಯೆ ತೊರೆಯೋಣ, ಡ್ಯಾಶ್ ಭಾರತ ಕಟ್ಟೋಣ, ಬಲಿಷ್ಠ ಭಾರತ ಕಟ್ಟೋಣ. ಆ ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಇದಿಷ್ಟು ಆಯಿತು. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಸಾವಿರ ಕಂಬಗಳಾಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಾವು ಯಾವಾಗ ವಿಶಾಲ ಹೃದಯಿಗಳಾಗುತ್ತೇವೆ? ಉತ್ತರ, ವಿಶ್ವ ಜೀವನವೇ ನಮ್ಮ ಜೀವನ ಎಂದುಕೊಂಡಾಗ ನಾವು ವಿಶಾಲ ಹೃದಯಿಗಳಾಗುತ್ತೇವೆ. ಎರಡನೆಯದು, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಉತ್ತರ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆಯನ್ನು ಹಂಚಬೇಕು. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆಯನ್ನು ಹಂಚಬೇಕು. ಮೂರನೆಯದು, ನಾವು ಯಾವ ಬಗೆಯ ರಾಷ್ಟ್ರವನ್ನು ಕಟ್ಟಬೇಕು? ಉತ್ತರ, ನಾವು ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವನ್ನು ಕಟ್ಟಬೇಕು. ನಾಲ್ಕನೆಯದು, ವೈವಿಧ್ಯವನ್ನು ಯಾವ ರೀತಿ ಬೆಳೆಸಬೇಕು?
ಉತ್ತರ: ವೈವಿಧ್ಯವನ್ನು ಬಗೆ ಬಗೆಯ ಬಣ್ಣದ ಹೂದಳದಂತೆ ಬೆಳೆಸಬೇಕು. ಐದನೆಯದು, ನಾವು ಏನನ್ನು ಬೆಳಗಬೇಕು? ನಾವು ಸಮಾನರು ಎಂಬ ದೀಪವನ್ನು ಬೆಳಗಬೇಕು. ನಾವು ಸಮಾನರು ಎಂಬ ದೀಪವನ್ನು ಬೆಳಗಬೇಕು. ಈಗ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ನಾವು ಭಾರತ ಮಾತೆಯ ಮಂದಿರದಲ್ಲಿ ಹೇಗೆ ವಿಶಾಲ ಹೃದಯಿಗಳಾಗಿ ಬಾಳಬೇಕು? ನಾವು ಭಾರತ ಮಾತೆಯ ಮಂದಿರದಲ್ಲಿ ಸಾವಿರ ಕಂಬಗಳಾಗಬೇಕು. ಈ ಭರತ ಭೂಮಿಯ ರಕ್ಷಣೆಗೆ ನಾವು ಯೋಧರಾಗಬೇಕು. ವಿಶ್ವ ಜೀವನವೇ ನಮ್ಮ ಜೀವನ ಎಂದುಕೊಂಡು ವಿಶಾಲ ಹೃದಯಿಗಳಾಗಿ ಬಾಳಬೇಕು. ಎರಡನೆಯ ಪ್ರಶ್ನೆ, ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದ ವಿಚಾರವನ್ನು 3 ವಾಕ್ಯಗಳಲ್ಲಿ ಬರೆಯಿರಿ. ಈ ಪಾಠದಲ್ಲಿ ನಿಮಗಿಷ್ಟವಾಗಿರುವಂತಹ ವಿಚಾರಗಳನ್ನು ಬರಿಬೇಕು. ಭರತ ಭೂಮಿಯ ರಕ್ಷಣೆಗೆ ನಾವು ಸೈನಿಕರಾಗಬೇಕು. ದ್ವೇಷ ಅಸೂಯೆಯನ್ನು ತೊರೆದು ಪ್ರೀತಿ ಮಮತೆಯಿಂದ ಎಲ್ಲರೂ ಬಾಳಬೇಕು. ಎಲ್ಲರೂ ಸಮಾನರು ಎಂಬ ದೀಪವನ್ನು ಬೆಳಗಬೇಕು. ಭಾಷಾಭ್ಯಾಸವನ್ನು ನೋಡೋಣ. ಭಾಷಾಭ್ಯಾಸ ಮಾದರಿಯಂತೆ ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ. ಮಾದರಿ: ಕಂಬಗಳಾಗೋಣ, ಸೈನಿಕರಾಗೋಣ, ಮೆರೆಯೋಣ, ನಲಿಯೋಣ, ಬೆಳಗೋಣ, ತೊರೆಯೋಣ, ದೇಶಕ್ಕೂ ಕಾಲಕ್ಕೂ. ಆ ಮೊದಲೆರಡು ಪದಗಳಿಗೆ ಸಂಬಂಧ ಕಲ್ಪಿಸಲಾಗಿದೆ. ಅಂತೆಯೇ ಮೂರನೇ ಪದಕ್ಕೆ ಹೊಂದುವ ಪದ ಬರೆಯಿರಿ. ಮೊದಲೆರಡು ಪದಗಳಿಗೆ ಭಾರತ ಅಂದರೆ ದೇಶ, ಕರ್ನಾಟಕ ಇದಕ್ಕೇನಂತೀವಿ? ರಾಜ್ಯ ಅಂತ ಹೇಳಿ ಹೇಳ್ತೀವಿ, ಸ್ಟೇಟ್. ದೇಶದ ರಕ್ಷಕ ಸೈನಿಕ, ದೇಶವನ್ನು ರಕ್ಷಣೆ ಮಾಡುವವನು ಸೈನಿಕ. ಕಾವ್ಯ ರಚಿಸುವವ ಕವಿ, ಕಾವ್ಯವನ್ನು ರಚಿಸುವವನಿಗೇನಂತ ಹೇಳ್ತೀವಿ? ಕವಿ ಅಂತ ಹೇಳಿ ಹೇಳ್ತೀವಿ. ಸ್ವಾಭಿಮಾನ 4 ಅಕ್ಷರದ ಪದ. ಸ್ವಾಭಿಮಾನ ಅನ್ನೋದು 4 ಅಕ್ಷರದ ಪದ. ಸಮತೆ 3 ಅಕ್ಷರದ ಪದ, 3 ಅಕ್ಷರದ ಪದ. ನಂತರ ಸ್ವಂತ ವಾಕ್ಯ ಬರೆಯಿರಿ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೆಯದು ಸ್ವಾಭಿಮಾನ.
ನಾವು ಸ್ವಾಭಿಮಾನದಿಂದ ಬದುಕಬೇಕು. ಎರಡನೆಯದು ಮಮತೆ. ಮಗುವನ್ನು ತಾಯಿಯು ಮಮತೆಯಿಂದ ಪ್ರೀತಿಯಿಂದ ಸಾಕುತ್ತಾಳೆ. ದೀಪ. ನಾವು ದಿನವೂ ದೇವರಿಗೆ ದೀಪವನ್ನು ಹಚ್ಚಬೇಕು. ಸಾಧನೆ. ಯೋಧನು ದೇಶಕ್ಕಾಗಿ ಮಾಡುವ ಸಾಧನೆ ತುಂಬ ದೊಡ್ಡದು. ನಂತರ ಭಾಷಾ ಚಟುವಟಿಕೆ. ಕೆಳಕಂಡ ಪದಗಳಿಗೆ ಆಗೋಣ ಪದವನ್ನು ಸೇರಿಸಿ ಹೊಸ ಪದಗಳನ್ನು ಬರೆಯಿರಿ. ಮಾದರಿ ನೋಡಿ. ಮರಗಳು ಪ್ಲಸ್ ಆಗೋಣ ಮರಗಳಾಗೋಣ. ಮರಗಳು ಪ್ಲಸ್ ಆಗೋಣ ಮರಗಳಾಗೋಣ. ಗಿಡಗಳು ಆಗೋಣ ಗಿಡಗಳಾಗೋಣ. ವೈದ್ಯರು ಆಗೋಣ ವೈದ್ಯರಾಗೋಣ. ಪಂಡಿತರು ಆಗೋಣ ಪಂಡಿತರಾಗೋಣ. ಶಿಕ್ಷಕರು ಆಗೋಣ ಶಿಕ್ಷಕರಾಗೋಣ. ಸೈನಿಕರು ಆಗೋಣ ಸೈನಿಕರಾಗೋಣ. ಸೈನಿಕರು ಆಗೋಣ ಸೈನಿಕರಾಗೋಣ. ಹೃದಯಿಗಳು ಆಗೋಣ ಹೃದಯಿಗಳಾಗೋಣ. ಹೃದಯಿಗಳಾಗೋಣ. ಧನ್ಯವಾದಗಳು. ಇದಿಷ್ಟು ಸಾವಿರ ಕಂಬಗಳಾಗೋಣ ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.